ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ ಸೆವೆನ್ಗೆ ಸ್ವಾಗತ. ಗೋಕಾಕ್ ತಾಲೂಕಿನ ದುರದುಂಡಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಜಯಶೀಲರಾಗಿರುವ ನಾಲ್ಕನೇ ವಾರ್ಡ್ನ ಸದಸ್ಯ ಶ್ರೀ ಅವ್ವಣ್ಣ ರಾಮಪ್ಪ ಗೌಡಿ ದೇವಾನು ದೇವತೆಗಳಿಗೆ ನಮಸ್ಕರಿಸಿ ಈ ಗೆಲುವಿಗೆ ಕಾರಣೀಭೂತರಾದ ಮತಬಾಂಧವರಿಗೆ ಹಾಗೂ ಹಿರಿಯರಿಗೆ, ಗೆಳೆಯರಿಗೆ ಚಿರಋಣಿ ಹಾಗೂ ನನ್ನ ಗೆಲುವು ಗೆಲುವಲ್ಲ, ನಿಮ್ಮೆಲ್ಲರ ಶಕ್ತಿ ಎಂದು ತಮಗೆ ಈ ಮೂಲಕ ತಿಳಿಸಿಕೊಡುತ್ತೇನೆ. ಹಗಲು ರಾತ್ರಿ ದುಡಿದ ಎಲ್ಲ ನನ್ನ ದುರದುಂಡಿ ಗ್ರಾಮದ ಸಮಸ್ತ ಗೆಳೆಯರಿಗೆ ಹಾಗೂ ಹಿರಿಯರಿಗೆ ಅನಂತ ಕೋಟಿ ಧನ್ಯವಾದಗಳು. ಇದು ನನ್ನ ಗೆಲುವು ಗೆಲುವಲ್ಲ, ಎಲ್ಲ ನನ್ನ ಮತಬಾಂಧವರು ನನಗೆ ಕೊಟ್ಟ ಭಿಕ್ಷೆ. ಅವರ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಅವರ ಋಣ ತೀರಿಸಲು ಇದು ಒಂದು ಅವಕಾಶ. ನಾನು ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ದೇವರಾಣೆ ಮಾಡಿ ಹೇಳ್ತೀನಿ, ಪ್ರತಿಯೊಬ್ಬರಿಗೆ ಹಾಗೂ ನನ್ನಿಂದ ಆಗುವ ಎಲ್ಲ ಕೆಲಸವನ್ನ ಮಾಡಿಕೊಡುತ್ತೇನೆಂದು ದೇವರಲ್ಲಿ ಪ್ರಮಾಣ ಮಾಡುತ್ತೇನೆ. ನಿಮ್ಮ ಸೇವಕ ಅವ್ವಣ್ಣ ರಾಮಪ್ಪ ಗೌಡಿಯವರು.
ಇದು ನನ್ನ ಗೆಲುವು ಗೆಲುವಲ್ಲ, ಎಲ್ಲ ಮತ ಬಾಂಧವರು ನನಗೊಂದು ಕಾಣಿಕೆಯಾಗಿ ನೀಡಿದರು. ಅದನ್ನು ಐದು ವರ್ಷ ಅವ್ರ ಕೆಲಸ ಮಾಡ್ಕೊತ ಹೋಗ್ತಾನಂತೇಳಿ ಅವ್ರ ಮುಂದೆ ವಿಶ್ವಾಸ ವ್ಯಕ್ತಪಡಿಸ್ತೇನೆ.
ಕ್ಷಣ ಕ್ಷಣಕ್ಕೂ ನೋಡ್ತಾ ಇರಿ Janata time seven. Bureau report Basavaraj Talwar, Janata time seven, Gokak.